ಬಂಡಿ ಓಡಿಸೋ ಸ್ಪರ್ಧೆಯಲ್ಲಿ ಕಾಂಗ್ರೆಸ್ ಪರಿಷತ್ ಸದಸ್ಯರೋರ್ವರು ಕಪಾಳ ಮೋಕ್ಷ ಮಾಡಿಬಿಟ್ರು. Belagavi ಯ ಮಲ್ಲಿಕವಾಡ್ ಗ್ರಾಮದಲ್ಲಿ ನಡೆದಂತ ಘಟನೆ. ಕತ್ತಿನ ಪಟ್ಟಿ ಹಿಡಿದು ಯಾರು? Prakash Hukkeri ಕಪಾಳ ಮೋಕ್ಷ ಮಾಡಿದ್ದಾರೆ. Prakash Hukkeri ಅವರಿಗೆ ಸಂಬಂಧಪಟ್ಟ ಹಾಗಿನ ಒಂದು ಎತ್ತಿನ ಬಂಡಿ ಅಥವಾ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಒಂದು ಎತ್ತಿನ ಬಂಡಿ ಸ್ಪರ್ಧೆಯನ್ನ ಆಯೋಜಿಸಲಾಗಿತ್ತು. ಸ್ಪರ್ಧೆ ವೇಳೆ ಸಮಯ ಹೆಚ್ಚು ಕಮ್ಮಿ ಆಗಿದ್ದಕ್ಕೆ ಒಬ್ಬ ಪ್ರಶ್ನೆ ಮಾಡಿದ್ದಾನೆ. ಸಂಭಾಜಿ ಅನ್ನುವಂಥ ವ್ಯಕ್ತಿ ಸಂಭಾಜಿಯನ್ನ ವೇದಿಕೆ ಮೇಲೆ ಕರೆದು ಕಪಾಳ ಕೊಡ್ದಿದ್ದಾರೆ Prakash Hukkeri. ಬಂಡಿ ಓಡಿಸೋ ಸ್ಪರ್ಧೆಯಲ್ಲಿ ಹೀಗೆ ಕೈ MLC ಕಪಾಳ ಮೋಕ್ಷ ಮಾಡಿರುವಂಥದ್ದು ಬಹಳ ಟೀಕೆಗೆ ಗುರಿಯಾಗಿದೆ. ಆತ ಮಹಾರಾಷ್ಟ್ರ ಮೂಲದ ವ್ಯಕ್ತಿಗೆ ಹೊಡೆದಿರೋದು, ಅಂದ್ರೆ MLC ಹೊಡೆದಿರೋದು ಮಹಾರಾಷ್ಟ್ರ ಮೂಲದ ವ್ಯಕ್ತಿಗೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ನೋಡಿ ಏನಾಯ್ತು ಅಂತ.
ಪೊಲೀಸ್ ಇಲಾಖೆಗೆ ವಿನಂತಿಸುವುದೇನೆಂದ್ರೆ, ನಡೆಯುವಂತ ಎತ್ತಿನ ಗಾಡಿ ನಿಂತಿದೆ, ದಯವಿಟ್ಟು ತೆಗಿಬೇಕು. ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ.
Dayanand non veg restaurant business ಮಾಡಿ ತಿಂಗಳಿಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಪೊಲೀಸ್ ಸಿಬ್ಬಂದಿಗಳು ಯಾಕೆ ಸಂಬಂಧ ಅಂದ್ರೆ ನಮ್ಮ ಸಾವುಕಾರ ಪೊಲೀಸರಿಗೆ ಬಡಗಿ ಅಂತ ಬಂದ್ರಪ್ಪ. ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ. ಪೊಲೀಸ್ ಸಿಬ್ಬಂದಿಗಳು ಯಾಕೆ ಸಂಬಂಧ ಅಂದ್ರೆ ನಮ್ಮ ಸಾವುಕಾರ ಪೊಲೀಸರಿಗೆ ಬಡಗಿ ಅಂತ ಬಂದ್ರ. ಪೊಲೀಸ್ ಸಿಬ್ಬಂದಿಗಳು ಯಾಕೆ ಸಂಬಂಧ ಅಂದ್ರೆ ನಮ್ಮ ಸಾವುಕಾರ ಪೊಲೀಸರಿಗೆ ಬಡಗಿ ಅಂತ ಬಂದ್ರಪ್ಪ ಅಂತೇಳಿ ಅದಕ್ಕೆ ಸುಮ್ಮನೆ ಎತ್ತು ಹಂಗ ಮಾಡೋದು. ಪೊಲೀಸ್ ಇಲಾಖೆಗೆ ವಿನಂತಿಸುವುದೇನೆಂದ್ರೆ, ನಡೆಯುವಂತ ಎತ್ತಿನ ಗಾಡಿ ನಿಂತಿದೆ, ದಯವಿಟ್ಟು ತೆಗಿಬೇಕು. ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ. ಪೊಲೀಸ್ ಸಿಬ್ಬಂದಿಗಳು ಯಾಕೆ ಸಂಬಂಧ ಅಂದ್ರೆ ನಮ್ಮ ಸಾವುಕಾರ ಪೊಲೀಸರಿಗೆ ಬಡಗಿ ಅಂತ ಬಂದ್ರಪ್ಪ. ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ, ಅಲ್ಲಿ ಜೆಂಡ ಹಾಕಿದಾರಲ್ಲ.
ನೀವು ಅದು ನೋಡ್ಬೋದು TV9 ನಲ್ಲಿ ದೃಶ್ಯಾವಳಿಯಲ್ಲಿ. ಬಹಳ ಜನ ಸೇರಿದಾಗ ಆತ ಈ ಜನರ ಗುಂಪಿನ ನಡುವೆ ನಿಂತು ಏನೋ ಕೂಗಾಡ್ತಾ ಇದ್ದ. ಅನಂತಳಿ Prakash Hukkeri ಅವರು ಕರೆದು ವೇದಿಕೆ ಮೇಲೆ ಹಿಂಗ್ ಹೊಡೆದಿದ್ದಾರೆ ಅನ್ನುವಂಥದ್ದು ಆರೋಪ. ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವು ವಿಜುವಲ್ಸ್ ಇದೆ. ಅವರು ಮತ್ತೆ ಪಕ್ಕದಲ್ಲಿ ನಿಂತಿದ್ದಂಥ ವ್ಯಕ್ತಿನೋ ಇಬ್ಬರಲ್ಲಿ ಒಬ್ರು ಕೈ ಹೊಡೆದಿದೆ, ಮತ್ತೊಬ್ರು ಕತ್ತಿನ ಪಟ್ಟಿ ಹಿಡಿದು ಎಳಿತಾ ಇರೋದು Prakash Hukkeri. ಅದು ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಸಾದೇವ್ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಸಾದೇವ್, ಹೇಳಿ ಕೇಳಿ ಅವ್ರದೇ ಹುಟ್ಟು ಹಬ್ಬದ ನಿಮಿತ್ತ ಇಂಥದ್ದೊಂದು ಕಾರ್ಯಕ್ರಮ ನೋಡಿದ್ರೆ ಅವರೇ ಈ ರೀತಿಯಾಗಿ ಹೊಡೆದಿರೋದು. ಆ ಸಂದರ್ಭ ಸನ್ನಿವೇಶ ಹೇಗಿತ್ತು, ಯಾವ ಕಾರಣಕ್ಕಾಗಿ ಈ ಮಟ್ಟಿಗೆ ಸಿಟ್ಟೆದ್ದಿದ್ದು, ಏನಾಗಿದ್ದಲ್ಲಿ ಸಾದೇವ್?
ಹೌದು ಮಾಲ್ತೇಶ್, ಏನಿದು Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಲಿಕವಾಡ ಅನ್ನುವಂತಹ ಗ್ರಾಮದಲ್ಲಿ Prakash Hukkeri ಅವರ ಹುಟ್ಟುಹಬ್ಬದ ನಿಮಿತ್ತ ಈ ಒಂದು ಖಾಲಿ ಎತ್ತಿನ ಗಾಡಿ ಓಡಿಸುವಂತ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಇಲ್ಲಿ ಗೆದ್ದಂತವರಿಗೆ 51 ಲಕ್ಷ ರೂಪಾಯಿ ಬಹುಮಾನ ಕೂಡ ನೀಡಲಾಗಿತ್ತು. ಹೀಗಾಗಿ ಮಹಾರಾಷ್ಟ್ರ ಸೇರಿದಂತೆ ಕರ್ನಾಟಕದ ಹಲವು ಕಡೆಗಳಿಂದೆಲ್ಲ ಸಾಕಷ್ಟು ಜನ ಈ ಒಂದು.
ಸಹದೇವ್ ಜಸ್ಟ್ ಹೋಲ್ಡ್. ಸಹದೇವ್, ಮಾತನಾಡ್ತೀನಿ ನಾನು ನಿಮ್ ಜೊತೆಗೆ. ಸ್ಥಳೀಯರೊಬ್ರು ಮಂಜುನಾಥ್ ಅಂತ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್ ಅವರು, ಏನಾಗಿದ್ದು ಇಲ್ಲಿ? ಯಾರು ತಪ್ಪು? ಪ್ರಕಾಶ್ ಹುಕ್ಕೇರಿ ಅವರೇ ಏನಾದ್ರು ಒಂದು ಸಂದರ್ಭದಲ್ಲಿ ಸಂಯಮ ಮೀರಿ ವರ್ತಿಸ್ಬಿಟ್ರಾ?
ಸರ್ ನಮಸ್ಕಾರ ಸರ್. ಇವಾಗ ಏನು ಈಗ ಈ ಕಡೆ ನಮ್ಮ ಹಳ್ಳಿ ಭಾಗದಲ್ಲಿ ಅಂತಂದರೆ ಎತ್ತಿನ ಗಾಡಿ ಸರ್ತಿ ಇವೆಲ್ಲ ಇಡೋದು ಬಹಳಷ್ಟು ಒಂದು ಉತ್ತಮ ಒಂದು ಒಳ್ಳೆಯ ವಿಚಾರ ಅಂತ ನಾನು ಹೇಳ್ತೀನಿ.
ಹಾ
ಆದರೆ ಇವರು ಒಬ್ಬರು ನಮ್ಮದೇನು ಸಂಸದರು MLC ಅವರು ಇದ್ದಾರಲ್ಲ ಇವಾಗ ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಸೊ ಇವರು ಕೂಡ ಒಂದು ಹುಟ್ಟುಹಬ್ಬದ ನಿಮಿತ್ತ ಇಟ್ಕೊಂಡಿರೋದು ಬಹಳಷ್ಟು ಒಂದು ಖುಷಿ ವಿಚಾರ.
ಹಾ
ಆದರೆ ಆ ಜಾಗದಲ್ಲಿ ಒಂದು ಎತ್ತಿನ ಗಾಡಿಗಳು ಒಂದು ರೀತಿಯಾಗಿ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಗಾಯಗಳು ಕೂಡ ಆಗಿವೆ. ಸರಿಯಾದ ರೀತಿಯಿಂದ ಇದು ಯೋಜನೆ ಮಾಡಲಿಲ್ಲ.
ಹೌದು.
ಮತ್ತೊಂದು ಏನು ಸ್ವಲ್ಪ ಲೇಟ್ ಆಯಿತು ಅಂತಂದ್ರೆ ಒಬ್ಬ ಮಹಾರಾಷ್ಟ್ರದ ವ್ಯಕ್ತಿಯ ಮೇಲೆ ಒಂದು ಒಂದು ಏನು ಕಪಾಳಗಡ್ಡಿಗೆ ಹೊಡೆದಿದ್ದಾರಲ್ಲ, ಸ್ವಲ್ಪ ಅದು ಒಂದು ಸ್ವಲ್ಪ ತಪ್ಪಾಗುತ್ತೆ ಸರ್.
ಹಾ ಹೌದು,
ಯಾಕಂತಂದರೆ ಒಬ್ಬರು ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು ಹಿರಿಯರು, ಅವರು ಏನೋ ಕರೆದು ತಪ್ಪಾಗಿದೆಯಪ್ಪ ನೀನು ಈ ಥರ ಇನ್ನೊಂದು ಸಾರಿ ಮಾಡಬೇಡ ಅಂತ ಹೇಳಿದರೆ ಅವರು ಇನ್ನೊಂದು ಒಂದಷ್ಟು ದೊಡ್ಡವರಾಗ್ತಿದ್ರು ಅವರು.
ಕರೆಕ್ಟು
ಅದು ಅಲ್ಲದೆ ಅವರು ಹುಟ್ಟುಹಬ್ಬದ ನಿಮಿತ್ತ ಈ ರೀತಿಯಾಗಿ ಅಸಭ್ಯವಾಗಿ ವರ್ತನೆ ಮಾಡೋದು ಸ್ವಲ್ಪ ನಮಗೂ ಕೂಡ ಒಂದು ಮನಸ್ಸಿಗೆ ನೋವಾದಂಗೆ ಸರ್ ಅದು.
ಕರೆಕ್ಟ್. ಈಗ ಯಾರೋ ಈ ಪೋಖ್ರಿಗಳು, ಈ ಕಾಲೇಜ್ ಹುಡುಗರು ಈ ತರದ್ ಗಲಾಟೆ ಮಾಡ್ಕೊಂಡು ಹೊಡ್ಕೊಂಡ್ರೆ ಒಂಥರ. ನೀವ್ ಹೇಳ್ದಂಗೆ ಬಹಳ ದೊಡ್ಡ ಸ್ಥಾನದಲ್ಲಿರುವಂಥವ್ರು, ಹಲವಾರು ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ, ಸಾರ್ವಜನಿಕ ಜೀವನದಲ್ಲಿದ್ದಾರೆ, ಅವರೇ ಹಿಂಗ್ ಮಾಡ್ಬಿಟ್ರೆ ಅದು ಬೇರೆಯವ್ರಿಗೆ ಏನ್ ಮೆಸೇಜ್ ಕೊಟ್ಟಂಗಾಯ್ತು ಮಂಜುನಾಥ್ ಅವರೇ?
ಹಾಂ ಹೌದು ಸರ್. ಅಲ್ಲ ಹೌದು ಹೌದು ಸರ್. ಅಲ್ಲ ಸರ್, ಇವಾಗ ಹಿರಿಯರು ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದವರು, ಅವರು ಒಂದು ಲೀಡರ್ಶಿಪ್ ಸ್ಥಾನದವ್ರು ಇದ್ದಾರೆ ಅಂತಂದ್ರೆ ಯಾರಾದರೂ ಹೊಡೆದಾಡ್ಕೊಂಡಿದ್ರೆ ಈ ಥರ ಮಾಡಬೇಡಪ್ಪ ಅಂತ ಹೇಳ್ಕೊಂಡು ಅವರೇ ಹೋಗ್ಬೇಕಾಗತ್ತೆ. ಅಂಥದ್ರಲ್ಲಿ ಇವರೇ ಒಂದು ರೀತಿ ಹೊಡೆದ್ರೆ ಲೀಡರ್ಗಳೇ ಈ ಥರ ಇದ್ದಾರಪ್ಪ ಅಂತಂದ್ರೆ ನಾವು ಸಾಮಾನ್ಯ ಜನನೇ ನಾವು ಯಾವ ರೀತಿ ಹೊಡೆದಾಡ್ಬೇಕಪ್ಪ ಅನ್ನೋ ಒಂದು ರೀತಿ ಮೆಸೇಜ್ ಹೋಗುತ್ತೆ ಸರ್ ಅದು.
ಈಗೇನ್ ಬಹಳ ಅವ್ಯವಸ್ಥೆ ಇತ್ತಾ? ಅಲ್ಲೂ ಕೂಡ ಏನೋ ಜನರ ಮೇಲೆ ಎಲ್ಲ ಹರಿದು ಕೆಲವರಿಗೆ ಗಾಯ ಆಯ್ತು ಅನ್ನೋದೆಲ್ಲ ಕೇಳ್ಪಟ್ವಲ್ಲ ಮಂಜುನಾಥ್ ಅವರೇ? ಎತ್ತಿನ ಬಂಡಿ.
ಹೌದು ಸರ್, ಸ್ವಲ್ಪ ಗಾಯಗಳಾಗಿವೆ ಸರ್. ಅದು ಗಾಯಗಳು ಅದೇ ಸರ್, ಸರಿಯಾದ ರೀತಿಯಿಂದ ಒಂದು ಸ್ವಲ್ಪ ಇದು ಮಾಡಲಿಲ್ಲ ಅಲ್ಲಿ.
ಹಾ ಹಾ
ಮತ್ತು ಒಂದು ಲಕ್ಷಕ್ಕೆ 1.5 ಲಕ್ಷಕ್ಕಿಂತ ಜಾಸ್ತಿನೇ ಜನ ಸೇರಿದಂಗಿತ್ತು ಸರ್ ಅಲ್ಲಿ.
ಓ ಹಾ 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 ಹಾ
ಯಾಕಂದ್ರೆ ಅಷ್ಟೊಂದು ಇದು ಅಂತ ಕೇಸಿಂದ, ಯಾಕಂದ್ರೆ ಇವು ಸಾಹೇಬರು ಅಂತಂದ್ರೆ ಒಂದು ರೀತಿ ಇಲ್ಲಿ ಹೆಸರಿದೆ, ಇವರು ಒಂದು ರೀತಿ ಯೋಜನೆ ಸರಿಯಾಗಿ ಆಗಿಲ್ಲ ಅಷ್ಟೇ.
ಹಾ ಹೌದು. ಧನ್ಯವಾದ ಮಂಜುನಾಥ್ ಅವರೇ. ಸಹದೇವ್, ತಮಗೂ ಕೂಡ ಧನ್ಯವಾದ ಸಹದೇವ್.
ಪೊಲೀಸರಿಗೆ ಬಡಿಗೆ ಎತ್ತು ಬಂದ್ರಪ್ಪ. ಅಲ್ಲಿ ಜೆಂಡ ಹಾಕಿದಾರಲ್ಲ.